ವೀಕ್ಷಕರೇ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪುಸ್ತಕ ಮಳಿಗೆ ಹಲವು ಆಯಾಮಗಳಲ್ಲಿ ಗಮನ ಸೆಳೀತಾ ಇದೆ. ಈ ಮಳಿಗೆಗಳಲ್ಲಿ ಒಂದು ವಿಶೇಷವಾದಂಥ ಒಂದು ಮಳಿಗೆ ನಮಗೆ ಗಮನ ಸೆಳೆಯುತ್ತೆ. ಅದೇನಂತ ಹೇಳಿದ್ರೆ, ಡಾಕ್ಟರ್ ರಾಜ್ಕುಮಾರ್ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತಾದಂಥ ಡಾಕ್ಟರ್ ರಾಜ್ಕುಮಾರ್ the legend ಅನ್ನುವಂಥ ಕೃತಿ ಅತ್ಯಂತ ಆಕರ್ಷಕವಾಗ್ತಿದೆ. ಆ ಮಳಿಗೆಯನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಇದರ ಕರ್ತೃ ಹಿರಿಯ ಪತ್ರಕರ್ತರು ಹಾಗೂ ಸೃಜನಶೀಲ ಸಾಹಿತಿಗಳಾದಂಥ ಡಾಕ್ಟರ್ ಗುರುಮೂರ್ತಿ ಹಾರೋಹಳ್ಳಿ. ಪ್ರೇಕ್ಷಕರೇ, ನಾನು ಈ ಸುಮ್ಮನೆ ಒಂದು ಪದ ಮಾಡ್ತಾ ಹೋಗ್ತೀನಿ ನೋಡಿ. ಬೃಹತ್ 550ಕ್ಕೂ ಹೆಚ್ಚು ಬೃಹತ್ ಆಕಾರದ ಒಂದು ಕೃತಿಯನ್ನು ಅವರು ಬರೆದಿರ್ತಕ್ಕಂಥದ್ದು. ಇದರ 10 ಸಂಪುಟಗಳನ್ನ ಬೇರೆ ಬೇರೆ ತೋರಿಸ್ತಾ ಹೋಗ್ತೀನಿ. ಖುದ್ದು ರಾಜ್ಕುಮಾರ್ ಅವರನ್ನ ಭೇಟಿ ಮಾಡಿ ಬರೆದಿರ್ತಕ್ಕಂಥ ವಿಶೇಷ ಆಯಾಮದ ಮಹತ್ವದ ವಿಚಾರಗಳನ್ನು ನೀವು ಇಲ್ಲಿ ಗಮನಿಸ್ಬೋದು. ಅಷ್ಟು ಮಹತ್ವದ ಒಂದು ಭಂಡಾರನೆ ಅಂತ ಹೇಳ್ಬೋದು, ಅಷ್ಟು ವಿಷಯಗಳಿದೆ. ಇದರ ಕರ್ತೃ ಡಾಕ್ಟರ್ ಗುರುಮೂರ್ತಿ ಹಾರೋಹಳ್ಳಿ ಈಗ ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಇದರ ಉದ್ದೇಶ ಏನು, ಬರೆದಕ್ಕೆ ಪ್ರೇರಣೆ ಏನು ಅಂತ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ ಸರ್. ಯಾಕಂದರೆ ಜನರಿಗೆ, ವಿದ್ಯಾರ್ಥಿಗಳಿಗೆ ಇದಕ್ಕಿಂತ ಒಂದು ಜನ ಮುಟ್ಟಿಸುವಂಥ ಪ್ರಯತ್ನ ಮಾಡೋಕ್ಕಾಗೋದಿಲ್ಲ. ಒಂದು ಒಳ್ಳೆಯ ಪ್ರಯತ್ನ. ಹೇಗಿದೆ ಮೊದಲನೇದಾಗಿ ರೆಸ್ಪಾನ್ಸು ಸರ್?
ಜನ ನೋಡ್ತಾರೆ, ರಾಜ್ಕುಮಾರ್ ಬಗ್ಗೆ ಏನು ನೋಡಬೇಕಾದಂಥ ಏನೂ ಇಲ್ಲ, ಕೇಳಬೇಕಾದಂಥ ತೆರೆದ ಪುಸ್ತಕ ಅದು ರಾಜ್ಕುಮಾರ್ ಬಗ್ಗೆ. ರಾಜ್ಕುಮಾರ್ ಅವರು ಕುವೆಂಪುರವರ ಹಾಗೆ ಕನ್ನಡದ ಅಸ್ಮಿತೆ ಕರ್ನಾಟಕಕ್ಕೆ. ಮತ್ತು ರಾಜ್ಕುಮಾರ್ ಅವ್ರನ್ನ ರಾಜ್ಕುಮಾರ್ ಆಗಿ ನಾವು ನೋಡ್ತಾ ಇರೋದು ಕನ್ನಡವನ್ನು ಬೆಳೆಸಿದ, ಕನ್ನಡವನ್ನು ಉಳಿಸಿದ, ಕನ್ನಡದ ಭಾವಕೋಶವನ್ನು ಸದೃಢಗೊಳಿಸಿದಂತಹ ಬಹುದೊಡ್ಡ ವ್ಯಕ್ತಿತ್ವ ರಾಜ್ಕುಮಾರ್. ರಾಜ್ಕುಮಾರ್ ಕೇವಲ ನಟರಾಗಿ ನಮಗೆ ಕಾಣೋದಿಲ್ಲ, ನಮ್ಮ ಕರ್ನಾಟಕ ಸಂಸ್ಕೃತಿಯ ರಾಯಭಾರಿಯಾಗಿ ಇಡೀ ಜಗತ್ತಿಗೆ, ವಿಶ್ವಕ್ಕೆ ವಿಶೇಷವಾದಂತಹ ವೈವಿಧ್ಯಮಯವಾದಂಥ ಪಾತ್ರಗಳ ಮೂಲಕವಾಗಿ ಇಡೀ ಕರ್ನಾಟಕವನ್ನು ಬೆಳಗಿದ, ಕರ್ನಾಟಕವನ್ನು ಎಲ್ಲ ಜಗತ್ತಿನ ಎಲ್ಲ ಮೂಲೆ ಮೂಲೆಗೂ ತಲುಪಿಸಿದಂತಹ ಕರ್ನಾಟಕ ಸಂಸ್ಕೃತಿಯ ರಾಯಭಾರಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರ ಹೇಳಿ.
ಒಂದು ವಿಷಯ ಸರ್, ಇಲ್ಲೇ ನೀವು ಈಗ ಅದನ್ನು ನಾವು ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಬಿಡುಗಡೆ ಮಾಡ್ಬೋದಾಗಿತ್ತು, ಒಂದು ದೊಡ್ಡ ಒಂದು ಕ್ರೌಡನ್ನು ಮಾಡ್ಬೋದಾಗಿತ್ತು. ಸಮ್ಮೇಳನದ ಮಳಿಗೆಯಲ್ಲೇ ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ಆಶೆ ನಿಮ್ಗೆ ಯಾಕೆ ಬಂತು?
ಏನಂತ ಹೇಳಿದ್ರೆ, ರಾಜ್ಕುಮಾರ್ ಅವರನ್ನು ಲೋಕಾರ್ಪಣೆ ಮಾಡುವ ವಿಚಾರ ಇದೆಯಲ್ಲ, ಅದೇನು ದೊಡ್ಡ ವಿಚಾರ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಕನ್ನಡಿಗರ ಮನೆ ಮನಗಳಲ್ಲಿ ರಾಜ್ಕುಮಾರ್ ಇರುವಾಗ ಅದನ್ನು ಲೋಕಾರ್ಪಣೆ ಅನ್ನುವಂಥ ಪ್ರಶ್ನೆನೇ ಬರೋದಿಲ್ಲ. ನಾನು ಮಳಿಗೆಯನ್ನು ಇದು ಮಾರಾಟಕ್ಕೋಸ್ಕರವಾಗಿ ಲೋಕಾರ್ಪಣೆ ಮತ್ತು ಮಾರಾಟ ಎರಡನ್ನೂ ಇಟ್ಕೊಳ್ಳೋಣ ಅಂಥೇಳಿ ಈ 30 ವರ್ಷಗಳ ನಂತರ ಮಂಡ್ಯದಲ್ಲಿ ಈ ಸಮ್ಮೇಳನ ನಡೀತಾ ಇರೋದ್ರಿಂದ ಅದರ ನೆನಪಾಗಿ ಬಹುದೊಡ್ಡ ಒಂದು ಪ್ರಚಾರ ಮತ್ತು ಪ್ರಸಾರ ಮತ್ತು ರಾಜ್ಕುಮಾರ್ ಅವರ ಈ ಪುಸ್ತಕದ ಪರಿಚಯ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮಳಿಗೆಯಲ್ಲೇ ಬಿಡುಗಡೆ ಮಾಡಿದ್ರೆ ಎಲ್ಲರೂ ಕೂಡ ಬೃಹತ್ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ. ಕಾರ್ಯಕ್ರಮಗಳ ಅವಶ್ಯಕತೆ ಇಲ್ಲ ರಾಜ್ಕುಮಾರ್ಗೆ. ರಾಜ್ಕುಮಾರ್ ವಿಚಾರ ಎಲ್ಲರಿಗೂ ಗೊತ್ತಿದೆ. ಆದರೆ ನಾನು ಅಧ್ಯಯನ ಮಾಡಿರ್ತಕ್ಕಂಥದ್ದು ಮಕ್ಕಳು, ಪ್ರತಿ ಮಕ್ಕಳು, ಪ್ರತಿ ಯುವಕರು, ಎಷ್ಟೋ ಸಾರಿ ನಾನು ಹೇಳ್ತೇನೆ, ಸರಿದಾರಿಗೆ ಬರುವ ಮಕ್ಕಳನ್ನು ಸರಿದಾರಿಗೆ ತರುವ, ಮಕ್ಕಳಿಗೆ ಅತ್ಯಂತ ಸಂಸ್ಕಾರಯುತವಾದಂತಹ ಗುಣಾವಳಿಗಳನ್ನು ಕಲಿಸಬೇಕು ಅಂತ ಹೇಳಿದ್ರೆ ರಾಜ್ಕುಮಾರ್ ಅವರ 25-50 ಸಿನಿಮಾಗಳನ್ನು ಎಲ್ಲ ಪೋಷಕರು ತೋರಿಸಿ ಅಂತ ಆ ಎಲ್ಲ ವಿಚಾರಗಳು ಕೂಡ ಈ ಪುಸ್ತಕದ ಒಳಗಡೆ ಇದೆ. ಈ ಪುಸ್ತಕ ಒಂದು ಕೃತಿಯಾಗಿ ಮನೆಯಲ್ಲಿ, ಪ್ರತಿ ಮನೆಯಲ್ಲಿ ಇಡಬಹುದಾದಂಥ ಒಂದು ಪ್ರತಿ ಮನೆಯ ಭೂಷಣ. ಅದಲ್ಲದೆ ಇದು ಒಂದು ಮೊದಲನೇ ದೊಡ್ಡ ಕೃತಿ.
ತೋರಿಸಿ ಅವರಿಗೆ. ಅದು 50
ಇದು ದೊಡ್ಡ ಕೃತಿ. ಇದು 550 ಪುಟದ ಬೃಹತ್, 550 ಪುಟದ ಬೃಹತ್ ಗ್ರಂಥ ಇದು.
ಆ ಕಡೆ ತೋರಿಸಿ.
ಇದು ಇದು ಎಲ್ಲರೂ ಕೂಡ ಎಲ್ಲ ಪ್ರಯಾಣದಲ್ಲೆಲ್ಲ ಸಾಗ್ಸೋಕ್ಕಾಗೋದಿಲ್ಲ, ಕೈಯಲ್ಲಿ ತಗೊಂಡೋಗೋಕ್ಕಾಗೋದಿಲ್ಲ, ಭಾರ ಇರುತ್ತೆ. ಇದು ಮನೆಯಲ್ಲಿ ಭೂಷಣ, ಮನೆಯಲ್ಲಿ ಓದೋದಕ್ಕೆ, ರೆಫರೆನ್ಸ್ ಮಾಡೋದಕ್ಕೆ, ಅಧ್ಯಯನ ಮಾಡೋದಕ್ಕೆ ಮಾತ್ರ ಸರಿ. ಮಕ್ಕಳು ಮತ್ತು ದೊಡ್ಡವರೆಲ್ಲರೂ ಕೂಡ ಚಿಕ್ಕ ಚಿಕ್ಕ ಪುಸ್ತಕಗಳ ರೂಪವನ್ನು ಪಡ್ಕೊಂಡ್ರೆ, ಇದು ಚಿಕ್ಕ ಚಿಕ್ಕ ಪುಸ್ತಕಗಳನ್ನು ಪಡ್ಕೊಂಡ್ರೆ ಎಲ್ಲರೂ ಕೂಡ ಎಲ್ಲಿ ಎಲ್ಲಿ ಪ್ರವಾಸ ಮಾಡಿದ್ರು, ಅಲ್ಲಿ ಎಲ್ಲಿ ಪ್ರಯಾಣ ಮಾಡಿದ್ರು ಬ್ಯಾಗ್ನಲ್ಲಿ ತೂಕ ಇಲ್ಲದೇ ಇಟ್ಕೊಳ್ಬೋದು ಯಾವುದಾದ್ರೂ ಒಂದು ಭಾಗವನ್ನು. ಪ್ರತಿ ಪುಸ್ತಕಗಳು ಕೂಡ ರಾಜ್ಕುಮಾರ್ ಅವರ ಒಂದೊಂದು ಮುಖಗಳನ್ನು ಇವು ತೋರಿಸ್ತವೆ. ಒಂದು ಅವರು ರಂಗಭೂಮಿ, ಅವರ ಚಿತ್ರರಂಗ, ಅವರ ವೈವಿಧ್ಯಮಯ ಪಾತ್ರಗಳು, ಅವರು ಕನ್ನಡ ನಾಡು ನುಡಿಗೆ ಚಳುವಳಿಯ ರೂಪದಲ್ಲಿ, ಗೋಕಾಕ್ ಚಳುವಳಿಯ ರೂಪದಲ್ಲಿ ಅವರು ಕೊಟ್ಟಂಥ ಕನ್ನಡ ನಾಡಿನ ಭಾಷೆಗೆ, ನುಡಿಗೆ ಮತ್ತು ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆ, ಆ ಕೊಡುಗೆಯನ್ನು. ಆಮೇಲೆ ಅದೇ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕಾಲಕ್ಕೆ ಇಡೀ ಮಾಧ್ಯಮವನ್ನೇ ಆವರಿಸ್ಕೊಂಡಿದ್ದಂಥ ರಾಜ್ಕುಮಾರು ಕನ್ನಡ ಚಿತ್ರೋದ್ಯಮ ಮತ್ತು ಪತ್ರಿಕೋದ್ಯಮ ಎರಡೂ ಕೂಡ ಮಿಶ್ರಣಗೊಂಡು ಒಂದು ಕಾಲಕ್ಕೆ ರಾಜ್ಕುಮಾರ್ ಅವರ ವಿಷಯವನ್ನು ಪ್ರಕಟಪಡಿಸದೇ ಇರತಕ್ಕಂಥ ಯಾವ ಪತ್ರಿಕೆಗಳು ಈ ರಾಜ್ಯದಲ್ಲಿ ಇರ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ಪತ್ರಿಕೋದ್ಯಮ, ಅವರ ಸಂಕೀರ್ಣ ಸಾಧನೆಗಳಲ್ಲಿ ಯೋಗ ಮತ್ತು ಅನೇಕ ಚರ್ಚೆ, ಭಾಷಣಗಳು. ಯಾಕೆಂದರೆ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ದಿಢೀರಂತ ರಾಜ್ಕುಮಾರ್ ಸಿನಿಮಾ ಮಾಡಿಬಿಡ್ತಿರ್ಲಿಲ್ಲ, ಆ್ಯಕ್ಟ್ ಮಾಡಿಬಿಡ್ತಿರ್ಲಿಲ್ಲ. ಅವರ ತಮ್ಮ ವರದಪ್ಪನವರು, ಪಾರ್ವತಮ್ಮನವರು, ಆಮೇಲೆ ಚಿ ಉದಯಶಂಕರು, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ PB Srinivas ಅವರು ಎಲ್ಲರೂ ಕುಳಿತು ಚರ್ಚೆ ಮಾಡಿ ಆ ನಂತರ ಒಂದು ನಿರ್ಧಾರಕ್ಕೆ ಬಂದು ಏನು ಒಂದು ರಾಜ್ಕುಮಾರ್ ವಿಶೇಷ ಇನ್ನೊಂದು ಏನು ಅಂತ ಹೇಳಿದ್ರೆ, ಕನ್ನಡ ಸಾಹಿತ್ಯದಲ್ಲಿ ಕೃತಿಗಳೇ ಇಲ್ಲ ಎನ್ನುವ ಕಾಲದಲ್ಲಿ 36 ಕಾದಂಬರಿಗಳನ್ನು ರಾಜ್ಕುಮಾರ್ ಅವರ ಸಿನಿಮಾಗಳು ತೋರಿಸಿ, ಸಿನಿಮಾವನ್ನು ತೆಗೆದು ಪಾರ್ವತಮ್ಮನವರು ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾರೆ. ಅತಿ ಹೆಚ್ಚು ಕಾದಂಬರಿ ಸಿನಿಮಾವನ್ನು ಅಭಿನಯ ಮಾಡಿರ್ತಕ್ಕಂಥ ರಾಜ್ಕುಮಾರ್ ಒಬ್ಬರೇ. ಕನ್ನಡ ಸಾಹಿತ್ಯಕ್ಕೂ ರಾಜ್ಕುಮಾರ್ಗೂ ಇರೋ ಸಂಬಂಧ ಅದು ಅಂತೇಳಿ ಹೇಳ್ತಾರೆ.
ಇದು ಗುರುಮೂರ್ತಿ ಆರೋಳಿಯವರ ಮಾತಾದರೆ, ಮತ್ತೆ ನಾನು ಈಗ ಇಲ್ಲಿ ಸಾಕಷ್ಟು ಅಭಿಮಾನಿಗಳು ಪುಸ್ತಕ ಪ್ರದರ್ಶನ ನೋಡ್ತಿದ್ದಾರೆ, ಕೆಲವರು ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ನನ್ನ ಜೊತೆ ನಮ್ಮ ಹಿರಿಯರು, ಪ್ರಾಧ್ಯಾಪಕರು, ನಮ್ಮ ಪ್ರಾಂಶುಪಾಲರು ತಮ್ಮೇಗೌಡರು ಇಲ್ಲಿದ್ದಾರೆ ನಮ್ಮ ಜೊತೆ. ಅವರು ಈ ಮಳಿಗೆ ಬಗ್ಗೆ ಏನು ಹೇಳ್ತಾರೆ ಸರ್? ನೀವು ಕೂಡ ಗುರುಮೂರ್ತಿಯವರ ಇವರ ಒಂದು ಇದು ನೋಡ್ತಾ ಇದ್ದೀರಿ ಸರ್, ಒಂದು ವಿಶೇಷವಾದಂಥ ಮಳಿಗೆ ಅಂತ ಹೇಳ್ಬೋದು, ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್ ನಮಸ್ತೆ, ನಾನು ತಮ್ಮೇಗೌಡ ಅಂದ್ಬಿಟ್ಟು ಪ್ರಾಂಶುಪಾಲರು, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲು ಕಟ್ಟಡ. ನಾವು ಇವತ್ತು ಕನ್ನಡ ಅಭಿಮಾನಿಯಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಎಲ್ಲ ಪುಸ್ತಕ ಮಳಿಗೆಗಳಿಗೂ ಭೇಟಿ ಮಾಡ್ತಾ ಇದ್ದೀನಿ. ಅದರಲ್ಲೂ ಈ ಗುರುಮೂರ್ತಿ ಆರೋಳಿ ಅವರು ಮೂಲತಃ ಪಾಂಡವಪುರ ತಾಲೂಕಿನವರು, ಮಂಡ್ಯದಲ್ಲಿದ್ದಾರೆ. ಅವರು ತಮ್ಮ ಸಾಹಿತ್ಯದ ಪ್ರತಿಭೆಯನ್ನು ಒಂದು ಪುಸ್ತಕ ರೂಪದಲ್ಲಿ ಹೊರತಂದಿದ್ದಾರೆ. The Rajkumar legend ಅಂತಕ್ಕಂಥ ಪುಸ್ತಕ ಇದು ಕನ್ನಡ ಚಲನಚಿತ್ರದ ಅವಲೋಕನವನ್ನು ಮಾಡ್ತಕ್ಕಂಥ ಒಂದು ಏಕೈಕ ಕೃತಿ. ರಾಜ್ಕುಮಾರ್ ಬಗ್ಗೆ ಹೆಚ್ಚಿನ ಜನ ಯಾವುದೇ ಲೇಖನಗಳನ್ನು, ಪುಸ್ತಕಗಳನ್ನು ಬರೆಯೋದು ತುಂಬ ಕಡಿಮೆ ಇದೆ. ಅದರಲ್ಲೂ ಈ ಕೃತಿಯಂತೂ ಇಡೀ ರಾಜ್ಯದ, ದೇಶದ ಎಲ್ಲರೂ ಕೂಡ ಮನೆ ಮನೆಗಳಲ್ಲಿ ಓದಿ ಅರ್ಥ ಮಾಡಿಕೊಂಡು ಅದನ್ನು ಪಾಲನೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಎಲ್ಲರೂ ಇದನ್ನು ಖರೀದಿಸ್ಬೋದು. ಇದರ ಉಪಯೋಗ ಅತ್ಯಂತ ಮಹತ್ವಯುತವಾಗಿದೆ ಅಂತಕ್ಕಂಥ ಮಾತನ್ನು ನಾನು ಮತ್ತೊಮ್ಮೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. Thank you.
ಪ್ರಿಯಕ್ಷಕರೇ, ಇದು ಪುಸ್ತಕವನ್ನು ತೆಗೆದುಕೊಂಡು ಅಭಿಮಾನವನ್ನು ಮತ್ತು ಅದರ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂತಹ ಸಾಕಷ್ಟು ಮನಸ್ಸುಗಳ ಒಂದು ಅಭಿಪ್ರಾಯ. ಪ್ರಿಯಕ್ಷಕರೇ, ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೀನಿ, ಇಂತಹ ಒಂದು ಮಳಿಗೆಗಳು ಅಥವಾ ಈ ಥರದ ಪುಸ್ತಕಗಳು ಸಿಗೋದು ಅಪರೂಪ. ರಾಜ್ಕುಮಾರ್ ಬಗ್ಗೆ ಸಾಕಷ್ಟು ಪುಸ್ತಕಗಳು ಬಂದಿರ್ಬೋದು, ಆದರೆ ಅತ್ಯಂತ ನಿಕಟವರ್ತಿಯಾಗಿ ರಾಜ್ಕುಮಾರ್ ಅವರ ಭಾವನೆಗಳನ್ನು ಪುಸ್ತಕದಲ್ಲಿ ಸಮೀಕರಿಸುವಂತಹ ಪ್ರಯತ್ನಗಳು ತುಂಬ ಕಮ್ಮಿ ಅಂತ ಹೇಳ್ತಾ, ಇವತ್ತು ನಾಳೆ ಸಮ್ಮೇಳನ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಥರದ ಪುಸ್ತಕಗಳನ್ನು ಕೊಂಡು ಪುಸ್ತಕ ಸಂಸ್ಕೃತಿನ ಉಳಿಸಿ ಅನ್ನುವಂಥದ್ದು ಸ್ವರ್ಣ ಟಿವಿಯ ಒಂದು ಆಶಯವಾಗಿದೆ. ಪ್ರಿಯ ವೀಕ್ಷಕರೇ, ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಕಬ್ನಳ್ಳಿ ಶಂಭು, ಮಂಡ್ಯ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.